ಏಯ್ ನಿಂತ್ಕೊಳ್ರು, ಎಲ್ಲೋಗ್ತಿದ್ದೀರಾ ನೀವಿಬ್ರು? ಆಚೆ ನೋಡಿ ಹೆಂಗ್ ಮಳೆ ಬರೋ ತರ ಇದೆ. ಏ ಅಮ್ಮ, ಮಳೆ ಬರೋ ತರ ಇದೆ, ಮಳೆ ಏನ್ ಬಂದಿಲ್ಲ. ನಾನು ಇವನು ಕ್ರಿಕೆಟ್ ಆಟ ಆಡ್ಕೊಂಡ್ ಬರ್ತೀವಿ ಇರು, ಮಳೆ ಬಂದ್ಮೇಲೆ ಓಡಿ ಮನೆ ಒಳಗಡೆ ಬರ್ತೀವಿ. ಸರಿ ಆಯ್ತು, ಆಚೆ ಆಟ ಆಡ್ಕೋಗಿ, ಆದ್ರೆ ಇಬ್ರು ಸ್ವೆಟರ್ ಹಾಕೊಂಡ್ ಹೋಗ್ಬೇಕು. ನೋಡು ಆಚೆ ಹೇಗ್ ಚಳಿ ಗಾಳಿ ಎಲ್ಲ ಬೀಸ್ತಾ ಇದೆ, ಸ್ವೆಟರ್ ಹಾಕೊಂಡ್ ಹೋದ್ರೆ ಶೀತ ಆಗಲ್ಲ. ಹೋಗಿ ಹೋಗಿ ಸ್ವೆಟರ್ ಹಾಕೊಂಡೋಗಿ. ಅತ್ತೆ, ನನ್ನ ಹತ್ರ ಸ್ವೆಟರೇ ಇಲ್ಲ ಅತ್ತೆ, ನಾನ್ ಹೆಂಗ್ ಸ್ವೆಟರ್ ಹಾಕೊಂಡ್ ಹೋಗ್ಲಿ? ಹೌದೇನೋ ಗಿರೀಶ, ಸ್ವೆಟರೇ ಇಲ್ವಾ? ಅಯ್ಯೋ, ನಿನಗೊಂದು ಹೊಸ ಸ್ವೆಟರ್ ತಗೋಬೇಕಿತ್ತು ಕಣ ಅಂಗಡಿಯಿಂದ. ಅತ್ತೆ, ಕೊಡ್ಸಿ ಅತ್ತೆ ಒಂದ್ ಸ್ವೆಟ್ರು. ಅಯ್ಯೋ ಬಡ್ಡಿ ಮಗ, ಸ್ವೆಟರ್ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮನ ಹತ್ರ ಹೊಸ ಸ್ವೆಟರ್ ತಗಸ್ಕೊಂತೀಯಾನೆ. ನಾನು ಸ್ವೆಟರ್ ಇಲ್ಲ ಅಂತ ಹೇಳಿದ್ರೆ ನನಗೂ ಒಂದ್ ಕೊಡ್ಸುತ್ತೆ ಅಮ್ಮ. ಅಮ್ಮ, ಅಮ್ಮ, ನನಗೂ ಒಂದ್ ಹೊಸ ಸ್ವೆಟರ್ ಬೇಕು ಅಮ್ಮ. ಏ ಚುಪ್ಪಿ, ನಿನ್ನ ಹತ್ರ ಇತ್ತೀಚೆಗೆ ತಗೊಂಡಿರೋ ಸ್ವೆಟರ್ ಇಲ್ವೇನೆ? ಮತ್ತೆ ಏನಕ್ಕೆ ನಿನಗೆ ಸ್ವೆಟರ್ ಬೇಕು? ಅಮ್ಮ, ಆ ಸ್ವೆಟರ್ ಎಲ್ಲ ಟೈಟ್ ಆಗ್ಬಿಟ್ಟಿದೆ ಕಣೆ ಅಮ್ಮ, ತುಂಬಾ ಚಿಕ್ಕದಾಗಿದೆ. ನನಗೂ ಹೊಸ ಸ್ವೆಟರ್ ಕೊಡ್ಸೆ ಅಮ್ಮ. ಗಿರೀಶ್ ಮಾತ್ರ ಕೊಡಿಸ್ಬೇಡ, ನನಗೂ ಕೊಡ್ಸೆ ಅಮ್ಮ. ಅಮ್ಮ, ಇವ್ರಿಬ್ರಿಗೂ ಒಂದೊಳ್ಳೊಳ್ಳೆ ಸ್ವೆಟರ್ ಕೊಡಿಸ್ಕೊಂಬಾರೆ ಅಮ್ಮ. ನಾನೇ ಹೋಗೋಣ ಅಂತಿದ್ದೆ, ಆದ್ರೆ ಪಾಪು ಇದಾನಲ್ವಾ, ಅವನ್ನ ಬೇರೆ ನೋಡ್ಕೋಬೇಕು. ಹಾಗಾಗಿ ದುಡ್ಡು ಕೊಡ್ತೀನಿ, ಇವ್ರಿಬ್ರಿಗೂ ಒಳ್ಳೊಳ್ಳೆ ಸ್ವೆಟರ್ ಕೊಡಿಸ್ಕೊಂಬಾರೆ ಅಮ್ಮ. ಹಾ ಸರಿ ಕಣವ ಪುಟ್ಟಿ, ಆಯ್ತು. ಇಬ್ರು ಸೇರ್ಕೊಂಡು ಹಾಕಿದ್ರ ಒಳ್ಳೆ ಕತ್ರಿ. ಕೊಡತ್ಲಗ್ ದುಡ್ಡು, ಇಬ್ರಿಗೂ ಒಂದ್ ಒಳ್ಳೊಳ್ಳೆ ಸ್ವೆಟರ್ ಕೊಡಿಸ್ಕೊಂಡ್ ಬರ್ತೀನಿ ಅತ್ಲ ಕರ್ಕೊಂಡೋಗಿ. ಆಮೇಲೆ ಬೇಕಾದ್ರೆ ಕ್ರಿಕೆಟ್ ಆಟ ಆಡ್ಕೊಂತಾರೆ. ನಡ್ರಿ ಮಕ್ಳ, ಹೋಗ್ ಬರೋಣ ಅಂಗಡಿಗೆ. ಮಕ್ಳ ಬರ್ರ, ಈ ಸ್ವೆಟರ್ ಅಂಗಡಿ ಚೆನ್ನಾಗೈತೆ, ಇಲ್ಲೇ ಒಂದೊಂದು ಕಡಿಮೆ ರೇಟಿನ ಸ್ವೆಟರ್ ತಕ್ಕೊಡ್ತೀನಿ. ಅಜ್ಜಿ, ಕಡಿಮೆ ರೇಟಿಂದೆಲ್ಲ ಬೇಡ ಅಮ್ಮ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದೆ, ಇಬ್ರಿಗೂ ಒಂದೊಂದ್ ಸಾವಿರ ಸ್ವೆಟರ್ ಅಂತ. ನೀನು ಇನ್ನೂರ್ ಮುನ್ನೂರು ರೂಪಾಯಿ ಸ್ವೆಟರ್ ಕೊಟ್ಟು ಕೊಡಿಸ್ಬಿಟ್ಟು ಅದ್ರಲ್ಲೂ ಉಳಿಸ್ಕೋಬೇಡ ದುಡ್ಡನ್ನ, ಒಳ್ಳೆ ಕ್ವಾಲಿಟಿ ಸ್ವೆಟರ್ ಕೊಡ್ಸು. ಓ ಖತರ್ನಾಕ್ ಇದೀರಾ ಕಣ್ರೋ ನೀವುಗಳು, ಒಳ್ಳೆ ಖತರ್ನಾಕ್ ಇದೀರಾ. ಓಹೋ ಕಾಸ್ಟ್ಲಿದೆ ಕೊಡಿಸ್ಬೇಕಾ ನಿಮ್ಗಳಿಗೆ? ಹ್ಞೂ ಸರಿ ನಡ್ರಿ ಒಳಿಕೆ. ಅಕ್ಕ, ಏನ್ ಕೊಡ್ಲಿ ನಿಮಗ್ ಸ್ವೆಟರ್? ಮಕ್ಕಳಿಗೆ ಯಾರಿಗ್ ಕೊಡ್ಲಿ ಹೇಳಿ? ಎಲ್ಲಾ ತರ ವೆರೈಟಿ ವೆರೈಟಿ ಕಲರ್ಫುಲ್, ಎಲ್ಲಾ ತರ good quality, low quality, medium quality sweater ನಮ್ಮಲ್ಲಿ ಸಿಗುತ್ತೆ. ಯಾವ ತರ ಕೊಡ್ಲಿ ಹೇಳಿ? Uncle, low quality medium quality ಎಲ್ಲ ಬೇಡ, ಸಾವಿರ ರೂಪಾಯಿ ಬಜೆಟ್. ನಮಗೆ ಎರಡು ಸ್ವೆಟರ್ ಬೇಕು, ನನಗೊಂದು ಇವನಿಗೊಂದು. ಸಾವಿರ ಸಾವಿರ ರೂಪಾಯಿ, ಒಂದ್ ರೂಪಾಯಿ ಕಡಿಮೆನೇ ಇರಬಾರ್ದು, ಒಂದ್ ರೂಪಾಯಿ ಜಾಸ್ತಿನೇ ಇರಬಾರ್ದು. ಒಳ್ಳೆ ಕ್ವಾಲಿಟಿದು ಸ್ವೆಟರ್ ಕೊಡಿ. ಕೊಡೋಣ, ಸಾವಿರ ಸಾವಿರ ರೂಪಾಯಿ ಕೊಡತ್ಲಗಿ ಮಕ್ಳು ಬಿಡಲ್ಲ. ನೋಡ್ರಿ ಮಕ್ಳ, ಇದು ಬೆಸ್ಟ್ ಕ್ವಾಲಿಟಿ, ಜಸ್ಟ್ ಸಾವಿರ ಸಾವಿರ ರೂಪಾಯಿ, ತುಂಬಾ ಸಾಫ್ಟ್ ಮೆಟೀರಿಯಲ್. ಏ ಅಂಕಲ್, ಪುಲ್ಲೋವರ್ ತರ, ಆಮೇಲೆ ಸ್ಟೈಲ್ ಜಿಪ್ ಪಾಕೆಟ್ ಇರೋ ತರ ಕೊಡಿ. ಇದು ಯಾವ ತರ ಹಳೇ ಕಾಲದ ಸ್ವೆಟರ್ ಬೇಡ ನಮಗೆ. ಇಲ್ಲ ಇಲ್ಲ, ನನಗೆ ಗ್ರೀನ್ ಕಲರ್ ಇಷ್ಟ ಆಯ್ತು, ಸ್ಟೈಲ್ ಏನ್ ಬೇಡ ನಂಗೆ, ಆ ಗ್ರೀನ್ ಕಲರೇ ಇರ್ಲಿ, ಚಳಿ ತಡೆಯುತ್ತೆ. ಪುಟ್ಟ, ನಮ್ಮ ಹತ್ರ ಇದೇ ಪ್ಯಾಟರ್ನ್ ಸ್ವೆಟರ್ ಇರೋದು. ಸ್ಟೈಲ್ ಪಾಕೆಟ್ ಇರೋ, ಜಿಪ್ ಇರೋ ಪುಲ್ಲೋವರ್ ಸ್ವೆಟರ್ಸ್, ಜಾಕೆಟ್ಸ್ ಬೇಕು ಅಂದ್ರೆ ಮೂರ್ ಸಾವಿರ ಬಜೆಟ್, ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಇದೇ ಇರೋದು ಪುಟ್ಟ. ಹೌದಾ? ಇದನ್ನು ತಗೊಳ್ಳಿಲ್ಲ ಅಂದ್ರೆ ಅದು ಕೂಡ ಮಿಸ್ ಆಗ್ಬಿಡುತ್ತೆ. ಇವನೊಬ್ನೇ ಸ್ವೆಟರ್ ತಗೊಂಡ್ ಮನೆಗೆ ಹೋಗ್ತಾನೆ. ಇರ್ಲಿ ಅತ್ಲಾಗ, ಇದನ್ನೇ ತಗೊಂಡ್ಬಿಡ್ತೀನಿ.
ಇದನ್ನೇ ಕೊಡಿ ಅಂಕಲ್, ಇದನ್ನೇ ಹಾಕೊಳ್ತೀನಿ. ಹಬ್ಬ ಸದ್ಯ ಇಬ್ರು ನೀವು ನೀವೇ ಸೆಲೆಕ್ಷನ್ ಮಾಡ್ಕೊಂಡ್ರಲ್ಲ ಸಾಕು, ನಡ್ರಿ ಅತ್ಲಾಗ ಮನೆಗೆ, ನಾನು ದುಡ್ಡು ಕೊಟ್ಟು ಬರ್ತೀನಿ. ಅಯ್ಯೋ ದೇವ್ರೆ, ಮಕ್ಕಳದೇನೋ ಸ್ವೆಟರ್ ಶಾಪಿಂಗ್ ಆಯ್ತು. ಇಬ್ರಿಗೂ ಒಂದ್ ಐನೂರು ಐನೂರು ರೂಪಾಯಿ ತಕ್ಕೊಟ್ಟು ನಾನೊಂದ್ ಸಾವಿರ ರೂಪಾಯಿ ಸ್ವೆಟರ್ ತಗೊಳ್ಳೋಣ ಅಂತ ಹೋದ್ನಪ್ಪ. ಏನ್ ಖತರ್ನಾಕ್ ಮಗಳು, ಈಗಿನ ಕಾಲದವು ಕಂಪ್ಯೂಟರ್ ತಲೆ ಹೆಂಗ್ ಕಂಡಿಡ್ಕೊಬಿಡ್ತವೆ ಯಾರು ಎಷ್ಟು ದುಡ್ಡು ಕೊಟ್ಟಿಯಾರೆ ಅಂತ. ಕರೆಕ್ಟ್ ಸಾವಿರ ಸಾವಿರ ರೂಪಾಯಿಗೆ ಒಂದ್ ರೂಪಾಯಿ ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ, ಹಂಗ್ ತಗೊಬಿಟ್ವಲ್ಲ ಈ ಹಿಂಡ್ಗಳು. ಹ್ಞೂ ಸರಿ ಬಿಡು, ಅತ್ಲಾಗ ಅತ್ಲಾಗ ಇವಾದ್ರೂ ಚೆನ್ನಾಗಿ ಸ್ವೆಟರ್ ಹಾಕೊಳ್ಳಿ. ಹ್ಞೂ ನಾನು ಹೆಂಗೋ ಏನೋ ಹಳೆ ಸ್ವೆಟರ್ ಹಾಕೊಂಡು ಕಾಲ ಕಳೀತೀನಿ.
Momos momos Chinese special chaat momos.
ಅಜ್ಜಿ ಮೋಮೋಸ್ ಕಣೆ ಅಜ್ಜಿ, ಕೊಡ್ಸೆ. ಅಯ್ಯೋ ನಿಮ್ಗಳ ಬಾಯಿಗಲೆಯ, ಮೋಮೋಸು ಕೇಳಬೇಡಿ ಅಂತದ್ದು ಕೇಳಬೇಡಿ, ಸುಮ್ನಿರಿ. ತಗೊಂಡೋಗಿ ಸಾವಿರ ರೂಪಾಯಿ ನೂರು ರೂಪಾಯಿನೂ ಸಮೇತ ಉಳಿಸ್ದಂಗೆ ಏ ಇಬ್ರು ಸ್ವೆಟರ್ ತಗೊಂಡೀರಾ. ಈಗ ಮೋಮೋಸ್ ಗಿಮೋಸ್ ಅಂತೆಲ್ಲ ಕೇಳಿದ್ರೆ ಕೊಡ್ಸಲ್ಲ, ನಡೀರಿ. ಹೆಂಗು ಮನೆ ಬಂತು, ಒಳಗಡೆಗೆ ನಡೀರಿ. ಅಜ್ಜಿ ಅಜ್ಜಿ ನನಗೆ ಮೋಮೋಸ್ ಅಂದ್ರೆ ತುಂಬಾ ಇಷ್ಟ ಕಣೆ ಅಜ್ಜಿ, ಕೊಡ್ಸೆ ಅಜ್ಜಿ. ಮೋಮೋಸ್ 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 ಕೊಡ್ಲೇನ್ರಕ್ಕ ಮಕ್ಳ, ಮೋಮೋಸ್ ತಿನ್ರ ಮೋಮೋಸ್. ಹ್ಮ್ ಘಮ ಒಳ್ಳೆ ಚೆನ್ನಾಗೇನೋ ಬರ್ತೈತೆ, ತಿನ್ನೋಣ ಅಂತ ಆಸೆ. ಏನ್ ಮಾಡೋದು, ದುಡ್ಡಿಲ್ವಲ್ಲ, ಎಂತ ಮಾಡಿದ್ರೆ ಮಕ್ಳ? ಅಜ್ಜಿ ಫ್ರೀಯಾಗಿ ಹೆಂಗ್ ತಿನ್ನೋದು ಅಂತ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ದಂಗೆ ಎಲ್ಲರೂ ಮಾಡಿ ಆಯ್ತಾ? ಹ್ಮ್ ಸರಿ ಕಣವ ಚುಪ್ಪಿ, ಆಯ್ತು. ಅಂಕಲ್ ಅಂಕಲ್ ನನಗೆ ಮೋಮೋಸ್ ಅಂದ್ರೆ ತುಂಬಾ ಇಷ್ಟ. ನಾನು ಒಂದ್ಸಲ ಮೋಮೋಸ್ ತಗೊಂಡ್ರೆ ಫುಲ್ ಪ್ಲೇಟ್ ಒಬ್ಳೇ ಖಾಲಿ ಮಾಡ್ತೀನಿ. ಆದ್ರೆ ನೀವು ಮಾಡಿರೋ ಮೋಮೋಸ್ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲಿ ಈ ಕಡೆ ಒಂದ್ ಕೊಡಿ, ನಾನೊಂದ್ಸಲ ಟೇಸ್ಟ್ ಮಾಡಿ ಹೇಳ್ತೀನಿ.
ಓ ಅಷ್ಟೇ ತಾನೇ, ತಗೋ ಪುಟ್ಟ, ಮೋಮೋಸ್ ತಿನ್ ನೋಡು, ತುಂಬಾ ರುಚಿಯಾಗಿದೆ. ಒಂದ್ಸಲ ಇದನ್ನ ತಿನ್ ನೋಡಿದ್ರೆ ಎರಡು ಪ್ಲೇಟ್ ತಿಂತೀಯ ನೀನೊಬ್ಳೆ.
ಅಂಕಲ್ ಈಗಲೇ ತಿಂದು ನೋಡ್ತೀನಿ. ಬಹಳ ರುಚಿಯಾಗಿದೆ, ಬಹಳ ರುಚಿಯಾಗಿದೆ. ತುಂಬಾ ಚೆನ್ನಾಯ್ತಾ? ಎಲ್ಲಣ್ಣ ಇಲ್ಲೊಂದ್ ಕೊಡಿ ನೋಡೋಣ ಹೆಂಗಿದೆ ಅಂತ. ನಂಗೂ ಇಷ್ಟ ಆದ್ರೆ ನಾನೊಂದ್ ಎರಡು ಪ್ಲೇಟ್ ತಗೊಂಡ್ ತಿನ್ಬಿಡ್ತೀನಿ ಅತ್ಲಾಗಿ.
ಹ್ಮ್, ತಗೊಳ್ರಿ ಅಕ್ಕ, ತಿನ್ ನೋಡಿ.
ಈಗ್ಲೇ ತಿನ್ ನೋಡ್ತೀನಿ ಅತ್ಲಾಗಿ. ಓ ಗಿರೀಶ, ಬಹಳ ಚೆನ್ನಾಗಿದೆ ಕಣ, ನಾನೊಂದ್ ಪ್ಲೇಟ್ ತಗೊಂಡ್ ತಿಂತೀನಿ, ನಿಂಗ್ ಬೇಕೇನಾ? ಬೇಡ ಅಜ್ಜಿ, ನಂಗಂತೂ ಬೇಡ, ಇದನ್ನ ನಾನು ಯಾವತ್ತೂ ತಿಂದಿಲ್ಲ, ಹೆಂಗಿರುತ್ತೋ ಏನೋ.
ಪುಟ್ಟ ನಿಂಗೂ ಒಂದ್ ಕೊಡ್ತೀನಿ, ತಿನ್ ನೋಡು. ನೀನು ಬೇಕಾದ್ರೆ ಒಂದ್ ಪ್ಲೇಟ್ ತಗೊಂಡ್ ತಿಂತೀಯ, ಅಷ್ಟು ಚೆನ್ನಾಗಿದೆ. ತಗೋ ಪುಟ್ಟ, ನೀನು ಒಂದ್ ಮೋಮೋಸ್ ತಗೊಂಡ್ ತಿನ್ನು.
ಅಂಕಲ್ ಇರಿ, ಟೇಸ್ಟ್ ಮಾಡಿ ನೋಡ್ತೀನಿ. ಓ ಬಹಳ ರುಚಿಯಾಗಿದೆ. ಏ ಅಣ್ಣ, ಅದ್ ಎಂತದೋ ಮೋಮೋಸ್ ಜೊತೆಗೆ ಅದು ಚಟ್ನಿ ಕೊಡ್ತಾರಂತಲ್ಲ, ಆ ಚಟ್ನಿ ಒಂದ್ಸಲ ಕೊಟ್ಟು ನೋಡೋಣ ಹೆಂಗಿದೆ, ಚಟ್ನಿ ಜೊತೆ ತಿಂದು ನೋಡ್ತೀವಿ ಒಂದ್ಸಲ, ಚಟ್ನಿ ಚೆನ್ನಾಗಿ ಮಾಡಿದ್ಯಾ ಇಲ್ವಾ ಅಂತ ಗೊತ್ತಾಗ್ಬೇಕಲ್ಲ.
ಓ ನಮ್ ಗಾಡಿ ಮೋಮೋಸ್ ಚಟ್ನಿ ಅಂದ್ರೆ ತುಂಬಾ ಫೇಮಸ್ ಕಣ್ರಕ್ಕ, ತಗೊಳ್ಳಿ ಚಟ್ನಿನ, ಚಟ್ನಿ ಜೊತೆ ಟೇಸ್ಟ್ ನೋಡಿ.
ಚಟ್ನಿ ಏನೋ ಕೊಟ್ರಿ, ಒಂಚೂರು ಈ ಕಡೆ ಒಂದ್ ಮೋಮೋಸ್ ಕೊಡಿ ನೋಡೋಣ, ಈ ಚಟ್ನಿ ಹೆಂಗಿದೆ ಅಂತ ಹೇಳ್ತೀನಿ, ಮೋಮೋಸ್ ಜೊತೆಗೆ ಸೂಟ್ ಆಗ್ತಿದ್ಯಾ ಇಲ್ಲ ಅಂತ.
ಸರಿ ಕಣ್ರಕ್ಕ, ಆಯ್ತು ತಗೊಂತೀನಿ, ತಗೊಳ್ಳಿ.
ಮೋಮೋಸ್ ಚಟ್ನಿ ಹಾಕೊಂಡ್ ತಿಂದು ನೋಡ್ತೀನಿ. ಓ ಬಹಳ ಚೆನ್ನಾಗಿದೆ. ಈ ಮೋಮೋಸ್ ಚಟ್ನಿ ಜೊತೆಗೆ ನಮ್ ಚುಪ್ಪಿ ಮತ್ತೆ ಗಿರೀಶನುವೆ ಒಂದೊಂದ್ ತಿಂದು ನೋಡ್ತಾರೆ. ಕೊಡಿ, ಇಲ್ಲೊಂದ್ ಎರಡು ಕೊಡಿ ಮಕ್ಕಳಿಗೆ.
ತಗೊಳ್ಳಿ ಮಕ್ಕಳ, ಮೋಮೋಸ್ ಚಟ್ನಿ ಜೊತೆಗೂ ತಿನ್ ನೋಡಿ.
ಓ ಅದ್ಭುತ ಅದ್ಭುತ, ಚಟ್ನಿ ಸ್ವಲ್ಪ ಹುಳಿ ಕಡಿಮೆ ಆಯ್ತು, ಸಖತ್ತಾಗಿದೆ ಅಂಕಲ್, ತುಂಬಾ ಚೆನ್ನಾಗಿ ಮಾಡಿದೀರಾ, ತುಂಬಾ thanks chutney momos ಎಲ್ಲ ಕೊಟ್ಟಿದ್ಕೆ. ತುಂಬಾ ಚೆನ್ನಾಗಿದೆ ತಾನೇ? ನಾನು ಹೇಳಿಲ್ವಾ ನನ್ ಗಾಡಿ ಮೋಮೋಸ್ ಅಂದ್ರೆ ತುಂಬಾ ಫೇಮಸ್, ಎಲ್ಲರಿಗೂ ಇಷ್ಟ. ಹುಳಿ ಉಪ್ಪು ಖಾರ ಎಲ್ಲ ಸಖತ್ತಾಗಿ ಹೊಂದಿರುತ್ತೆ. ಸರಿ, ನಿಮ್ಗೆ ಎಷ್ಟು ಪ್ಲೇಟ್ ಕೊಡ್ಲಿ ಹೇಳಿ? ಅಯ್ಯೋ ಅಣ್ಣ, ತಗೊಳ್ಳೋಣ ಅಂತಾನೆ ಅನ್ಕಂಡೆ. ನೀವು ಈಗಾಗಲೇ ನಮ್ಮ ಒಬ್ಬೊಬ್ರಿಗೆ ಎರಡೆರಡು ಟೇಸ್ಟ್ ಮಾಡಕ್ ಕೊಟ್ಬಿಟ್ಟು ಹೊಟ್ಟೆನೆ ಯಾಕೋ ತುಂಬ್ದಂಗಾಯ್ತಾ. ಬೇಡ ಬಿಡಿ ಅತ್ಲಾಗಿ, ಇನ್ನೊಂದ್ಸಲ ಯಾವಾಗ್ಲಾರು ಈ ಕಡೆ ಬಂದ್ರೆ ಹಾ ಆವಾಗ ಬೇಕಾದ್ರೆ ಒಂದೊಂದು ಪ್ಲೇಟ್ ತಗೊಂಡ್ ತಿಂತೀವಿ. ಇವಾಗ ತುಂಬಾ thanks ಕಣಣ್ಣ, ಆ, ಕೊಟ್ಟಿದ್ದಕ್ಕೆ. ರುಚಿ ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ನಾವು ಹೋಗಿ ಬರ್ತೀವಿ, ನಮ್ದು ಇಲ್ಲೇ ಮನೆ. ನೆಕ್ಸ್ಟ್ ಟೈಮ್ ಬಂದಾಗ ಕರೀರಿ, ಆವಾಗ ಒಂದೊಂದು ಪ್ಲೇಟ್ ತಗೊಂಡ್ ತಿಂತೀವಿ, ಆಯ್ತಾ? ಅಯ್ಯೋ, ಅದೆಂಗಾಗುತ್ತೆ ಅಂದ್ರೆ ನೀವು ನಮಗೆ ರುಚಿ ನೋಡಕ್ಕೆ ಕೊಟ್ಟಿದ್ದು, ಏನ್ ಒಂದ್ ಪ್ಲೇಟ್ ಲೆಕ್ಕದಲ್ಲಿ ಏನ್ ಕೊಟ್ಟಿಲ್ಲ, ರುಚಿ ನೋಡಕ್ಕೆ ಟೇಸ್ಟ್ ನೋಡಕ್ಕೆ ಅಂತ ಕೊಟ್ಟಿದ್ದು, ಅದೇನ್ ಲೆಕ್ಕ ಇಲ್ಲ. ಆ, ನೀ ಮುಂದಕ್ಕೆ ಹೋಗೋಣ. ಸುಮ್ಮನೆ ದುಡ್ಡು ಕೇಳಿದ್ರ ಆಮೇಲೆ ಏನಿಲ್ಲ, ಆಮೇಲೆ ನೋಡ್ತೀರಿ. ಇನ್ನೊಂದ್ಸಲ ನಮ್ಮ ಊರ್ ಕಡಿಕೆ ಬರಕ್ ಬಿಡಲ್ಲ. ಆಮೇಲೆ ಟೇಸ್ಟ್ ನೋಡಿದ್ದಕ್ಕೆಲ್ಲ ದುಡ್ಡು ಕೊಡಿ ಅಂತ ಕೇಳಿದ್ರು ಅಂತ ಊರ್ ಜನಕ್ಕೆಲ್ಲ ಹೇಳ್ಬಿಡ್ತೀನಿ, ಹೋಗೋಗಿ. ಅಯ್ಯೋ ದೇವ್ರೆ, ಎಂತ ಗಿರಾಕಿಗಳು ಸಿಕ್ಬಿಟ್ರಪ್ಪ ಇವತ್ತು ನನಗೆ. ನನ್ ಗ್ರಾಚಾರನೇ ಸರಿ ಇಲ್ಲ. ಮೂರ್ ಮೂರ್ ಪ್ಲೇಟ್ ವ್ಯಾಪಾರ ಆಗುತ್ತೆ ಅನ್ನೋ ಆಸೆಲಿ ಒಂದ್ ಪ್ಲೇಟ್ ಅಷ್ಟು ಮೋಮೋಸ್ನೇ ಕಳ್ಕೊಂಡ್ಬಿಟ್ಟೆ. ಛೇ, ಎಂತ ಜನಗಳು ಇವರೆಲ್ಲ. ನಂದು ಒಂದ್ ಪ್ಲೇಟ್ ಮೋಮೋಸ್ನೇ ವೇಸ್ಟ್ ಮಾಡ್ಬಿಟ್ರು. ದುಡ್ಡು ಇಲ್ಲ, ಮೋಮೋಸ್ ಇಲ್ಲ, ಹೊಸ ಆರ್ಡರ್ ಇಲ್ಲ. ಛೇ. ಸರಿ ಅಣ್ಣ, ನೀವು ಮುಂದಕ್ಕೆ ನಡೀರಿ. ಓ, ಎಂತ ನೋಡಿದ್ರಲ್ಲ ಹೆಂಗ್ ಮೋಮೋಸ್ನ ಫ್ರೀಯಾಗಿ ತಿನ್ನೋದು ಅಂತ. ಇವಾಗ ಎಲ್ಲರೂ ಎರಡೆರಡು ಮೋಮೋಸ್ ತಿಂದ್ವಿ, ರುಚಿನೂ ನೋಡಾಯ್ತು, ಹೊಟ್ಟೆ ತುಂಬ್ದಂಗೂ ಆಯ್ತು, ಆಸೆ ತೀರ್ದಂಗೂ ಆಯ್ತು, ದುಡ್ಡು ಕೊಡ್ಲಿಲ್ಲ. ಹೆಂಗೆ ನಮ್ಮ ಐಡಿಯಾ? ಇವಾಗ್ಲೇ ನೀವು ಯಾವ್ದಾದ್ರು ಚಾಟ್ಸ್ ಅಂಗಡಿಗೆ ಹೋಗಿ ನಮ್ಮ ಐಡಿಯಾನ ಯೂಸ್ ಮಾಡಿ, ನಿಮಗೂ ಕ್ಲಿಕ್ ಆಗುತ್ತಾ ಇಲ್ವಾ ಅಂತ ನೋಡಿ, ಆಯ್ತಾ? ಸರಿ ಮರ್ರೆ, ಆಯ್ತು. ಮೋಮೋಸ್ ತಿಂದಿದ್ದಾಯ್ತು, ಸ್ವೆಟರ್ ತಗೊಂಡಿದ್ದಾಯ್ತು. ಆ, ಮನೆ ಒಳಗೆ ಹೋಗ್ತೀವಿ. ಹೆಂಗು ಮನೆ ಮುಂದೆನೇ ಇದೀವಲ್ಲ, ಬರ್ತೀವಾಯ್ತಾ? ಮಳೆ ಬರಂಗಿದೆ ಮಾರ್ರೆ, ಅದಕ್ಕೆ ಒಂಚೂರು ಮನೆಗೆ ಸೇರ್ಕೊಬಿಡ್ತೀವಿ. ನೀವು ಅಷ್ಟೇ, ಮಳೆ ಬರಂಗಿದೆ, ಯಾರು ಆಚೆ ಹೋಗ್ಬಿಡಿ, ಆಯ್ತಾ? ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. CHUPPI's CARTOONಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ನೋಡಿ, ಅಲ್ಲಿ ರೆಡ್ ಬಟನ್ ಕಾಣ್ತಿದೆಯಲ್ಲ, ಸಬ್ಸ್ಕ್ರೈಬ್ ಬಟನ್, ಅದನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, CHUPPI's CARTOONಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.